ನಮಸ್ಕಾರ. ಇಲ್ಲಿ ಆಯುಧ ಮತ್ತು ಮಾತು ಇವುಗಳಲ್ಲಿ ಯಾವುದು ಹರಿತವಾದದ್ದು ಅನ್ನೋ ಪ್ರಶ್ನೆ ಕಲ್ಲಪ್ಪಣ್ಣ ಮುಂದಿಟ್ಟಾಗ ನಾನಂದೆ, ಆಯುಧ ತುಂಬ ಹರಿತವಾಗಿರ್ತದೆ, ಅದರಿಂದ ಜೀವನ ಕೂಡ ಹೋಗ್ಬೋದು, ಅದಕ್ಕೆ ಆಯುಧ ಹರಿತವಾಗಿರ್ತದೆ ಅಂತ ನಾನಂದೆ. ಕಲ್ಲಪ್ಪಣ್ಣಂದ ತಮ್ಮ ತಪ್ಪು ಹೇಳ್ತದೆ, ಆಯುಧದಿಂದ ಬರೇ ದೇಹವನ್ನಷ್ಟೇ ಸಾಯಿಸಬಹುದು ಹೊರತು ಮಾತಿನಿಂದ ದೇಹ ಮನಸ್ಸು ಎರಡೂ ಸತ್ತೋಗ್ತಾವೆ. ಆಯುಧಕ್ಕಿಂತಲೂ ಮಾತು ತುಂಬ ಹರಿತವಾದದ್ದು. ಈ ಮಾತು ಮನಸ್ಸನ್ನು ಸಾಯಿಸ್ತು ಅಂದರೆ ಆ ದೇಹದಲ್ಲಿ ಪ್ರಾಣನೇ ಇದ್ರೂ ಇಲ್ಲ ಅಂತಂತೆ. ಅದಕ್ಕೆ ಆಯುಧಕ್ಕಿಂತಲೂ ಮಾತು ಬಹಳ ಹರಿತವಾದದ್ದು. ಅದನ್ನು ನಾವು ಹಿತಮಿತವಾಗಿ ಬಳಸಬೇಕು, ಅರಿತು ಬಳಸಬೇಕು ಅನ್ನೋ ಮಾತು ಕಲ್ಲಪ್ಪಣ್ಣ ನನಗೆ ಹೇಳ್ದ. ನಾನಂದೆ, ಆಯ್ತು ಬಿಡಪ್ಪ, ಯಾಕಂದ್ರೆ ಅವತ್ತು ಹೆಚ್ಚಿಗೆ ವಾದ ಮಾಡುವ ವಿಚಾರನೂ ಇರಲಿಲ್ಲ, ಮತ್ತು ಅದು ಸರಿನೂ ಕೂಡ ಅನ್ನಿಸ್ತು. ಈ ರೀತಿಯಾಗಿ ನಾವು ಆಯುಧಕ್ಕಿಂತಲೂ ಹರಿತವಾದದ್ದು ಮಾತು ಅನ್ನೋದನ್ನು ತಿಳ್ಕೋಬೇಕು, ನೆನಪಿನಲ್ಲಿ ಇಟ್ಕೋಬೇಕು ಅನ್ನೋ ವಿಚಾರ ಕಲ್ಲಪ್ಪಣ್ಣನಿಂದ ಗೊತ್ತಾಯ್ತು. ಆಯುಧ ಯಾವ ರೀತಿಯಾಗಿ ಬಳಸ್ತೀವಿ ಅದೇ ರೀತಿಯಾಗಿ ಮಾತನ್ನು ಕೂಡ ಬಳಸಬೇಕು. ನಮಗೆ ಅಪಾಯವಾಗುವಂಥ ಸಂದರ್ಭದಲ್ಲಿ ನಾವು ಆಯುಧವನ್ನು ಬಳಸ್ತೀವಿ. ನಾವು ಗೆಲ್ಲಬೇಕಾದಂಥ ಅವಶ್ಯಕತೆ ಇದ್ದಲ್ಲಿ ನಾವು ಆಯುಧವನ್ನು ಕೈಗೆತ್ತಿಕೊಂಡು ಬಳಸ್ತೀವಿ. ಸುಮ್ಮನೆ ಸುಮ್ಮನೆ ಆಯುಧ ಬಳಸೋದಿಲ್ಲ, ಅದಕ್ಕೊಂದು ಕಾರಣ ಇರ್ತದೆ, ಒಂದು ಅವಶ್ಯಕತೆ ಇರ್ತದೆ. ಅದಕ್ಕಾಗಿ ಆ ಆಯುಧವನ್ನು ನಾವು ನಿಷ್ಠುರವಾಗಿ ಬಳಸ್ತೀವಿ. ಇತರರನ್ನು ಬಗ್ಗು ಬಡಿಯಲು, ನಮ್ಮ ಗೆಲುವನ್ನು ಕಾಣಲು. ಸುಮ್ಮನೆ ನಮ್ಮಲ್ಲಿ ಆಯುಧ ಅದಂತ ತಿಳ್ಕೊಂಡು ನಾವು ಎಲ್ಲ ಕಡೆಗೆ ಅದನ್ನು ಬಳಸಿದ್ರೆ ಹುಚ್ಚ ಅಂತಾರೆ. ಯಾರೂ ಆ ರೀತಿ ಬಳಕೆನೂ ಮಾಡಿಲ್ಲ. ಆಯುಧದ ಬಳಕೆ ಅರಿತು ಮಾಡುವವರು ತುಂಬ ಜನ. ಹೆಂಗೆ ಬೇಕಂಗೆ ಬೇಕಾಬಿಟ್ಟಿಯಾಗಿ ಆಯುಧದ ಬಳಕೆ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಎಲ್ಲೋ ಮಾನಸಿಕ ಸ್ಥಿಮಿತವನ್ನು ಕಳೆದುಕೊಂಡಂಥ ವ್ಯಕ್ತಿಗಳು ಕೆಲವೊಬ್ಬರಿಂದ ಆಗಿರ್ತಾವೆ. ಯಾಕಂದ್ರೆ ಅವ್ರ ಮನಸ್ಸಿನ ಮೇಲೆ ಇಡ್ತಾ ಇರಲ್ಲ, ಅವ್ರ ಮನಸ್ಸಿನ ಸ್ಥಿಮಿತನೇ ಕಳ್ಕೊಂಡಿರ್ತಾರೆ. ಅಂಥವ್ರು ಆಯುಧವನ್ನು ಬಳಸಿರ್ತಾರೆ, ಅನೇಕ ಅಪಘಾತಗಳನ್ನು ಮಾಡಿರ್ತಾರೆ, ಆಘಾತಗಳನ್ನು ಉಂಟು ಮಾಡಿರ್ತಾರೆ.
ಯಾವ ರೀತಿಯಾಗಿ ನಾವು ಆಯುಧವನ್ನು ಅರಿತು ಬಳಸ್ತೀವಿ, ಅದೇ ರೀತಿ ಮಾತನ್ನು ಕೂಡ ನಾವು ತಿಳಿದು ಬಳಸ್ಬೇಕು. ಮಾತು ಕೂಡ ಆಯುಧಕ್ಕಿಂತಲೂ ಹರಿತವಾದದ್ದು. ಆಯುಧ ಬರೀ ದೇಹವನ್ನಷ್ಟೇ ಸಾಯಿಸಬಹುದು, ಮಾತು ಮನಸ್ಸನ್ನೇ ಸಾಯಿಸಿಬಿಡ್ತದೆ. ಅದಕ್ಕಾಗಿ ಮಾತನ್ನ ನಾವು ಅರಿತು ಬಳಸಬೇಕಾಗ್ತದೆ. ಮಾತು ನಾವು ಕೆಲವೊಂದು ಸಂದರ್ಭದಲ್ಲಿ ಭಾಳ ವಿಚಾರ ಮಾಡಿ ಬಳಸ್ಬೇಕಾಗ್ತದೆ. ಸುಮ್ಮನೆ ಹೆಂಗೆಂಗೆ ಮಾತಾಡಿದ್ರೆ ನಡೆಯಲ್ಲ. ಅಲ್ಲಿ ನಮ್ಮ ಗೌರವ, ನಮ್ಮ ಪ್ರತಿಷ್ಠೆ ಮಣಪಾಲಾಗ್ತದೆ. ಹೆಂಗೆಂಗೋ ಮಾತಾಡ್ಬಿಟ್ಟೆ ಅಂದ್ರೆ ನಮ್ಮ ಗೌರವ ಪ್ರತಿಷ್ಠೆಗಳು ನಮ್ಮ ಮಾತಿನ ಮೇಲೆ ನಿಂತಿರ್ತಾವೆ, ನಮ್ಮ ನಡತೆಯ ಮೇಲೆ ನಿಂತಿರ್ತಾವೆ. ಈ ಮಾತು ಮತ್ತು ನಡತೆ ಎರಡೂ ಚೆನ್ನಾಗಿದ್ವು ಅಂದ್ರೆ ನಮ್ಮ ಗೌರವ ಪ್ರತಿಷ್ಠೆಯು ಕೂಡ ಚೆನ್ನಾಗಿರ್ತದೆ. ಅದಕ್ಕಾಗಿ ಈ ಮಾತನ್ನು ನಾವು ಭಾಳ ಯೋಚನೆ ಮಾಡಿ ಬಳಸಬೇಕು. ಇನ್ನು ಕೆಲವು ಸಂದರ್ಭದಲ್ಲಿ ನಾವು ಆಪ್ತರ ವಲಯದಲ್ಲಿದ್ದಾಗ ಹರಟೆ ಮಾತಾಡುವಂಥ ಸಂದರ್ಭದಲ್ಲಿ, ಒಂದಿಷ್ಟು ಖುಷಿ ಮಜಾಕ್ ಮಾತಾಡುವ ಸಂದರ್ಭದಲ್ಲಿ ಅಲ್ಲಿ ಮಾತಿನ ಮೇಲೆ ನಿಗಾ ಇರಲಿಲ್ಲ ಅಂದ್ರೂ ನಡೀತದೆ. ಯಾಕಂದ್ರೆ ಅಲ್ಲಿ ಒಂದು ಖುಷಿಗಾಗಿ ಮಾತನಾಡಿರ್ತಾವೆ ಅಷ್ಟೇ. ಯಾವುದೇ ಮಾತುಗಳು ಗಂಭೀರ ಸ್ವರೂಪದ್ದಿರಲ್ಲ, ಅಲ್ಲಿ ಗಂಭೀರವಾಗಿ ಯಾರನ್ನೂ ತಗೊಳ್ಳಲ್ಲ. ಅಂಥ ಸಂದರ್ಭದಲ್ಲಿ ಮಾತು ಹೆಂಗಿದ್ರೂ ನಡೀತದೆ. ಅವರು ನಮ್ಗೊಂದು ಅಂತಿರ್ತಾರೆ, ನಾವು ಅವ್ರಿಗೊಂದು ಅಂತಿರ್ತೀವಿ. ಅಲ್ಲಿ ಮಾತಿಗಾಗಿ ಮಾತಿರ್ತದೆ ಹೊರತು ಮಾತು ವ್ಯಕ್ತಿತ್ವದ ಪ್ರತೀಕವಾಗಿರಲ್ಲ. ಅವಾಗ ಈ ಮಾತನ್ನ ನಾವು ಅರ್ಥ ಯಾಕೆ ಬಳಸ್ಬೇಕು ಅಂತಂದ್ರೆ, ಬದುಕಲ್ಲಿ ಬೆಳೆಯಬೇಕೆಂಬ ಹಂಬಲ ಎಲ್ಲರಿಗೂ ಇರ್ತದೆ. ಈ ಬೆಳೆಯಬೇಕೆಂಬ ಹಂಬಲಕ್ಕಾಗಿ ನಾವು ಮೆಟ್ಟಿಲನ್ನು ಏರಬೇಕು ಹೊರತು ಇನ್ನೊಬ್ಬರನ್ನ ತುಳಿಯಬಾರದು. ಬದುಕಿನಲ್ಲಿ ಬೆಳೆಯಬೇಕು ಅಂತಂದ್ರೆ ಮಾತು ಸರಿಯಾಗಿ ಬಳಸೋದನ್ನು ನಾವು ಕಲಿಬೇಕು. ಯಾಕಂದ್ರೆ ನಾಲ್ಕು ಜನ ನಮ್ಮ ಮೇಲೆ ವಿಶ್ವಾಸ ಮಾಡಿದಾಗ ನಾವು ಬೆಳಿತೀವಿ. ಬರೀ ನಮ್ಮಷ್ಟಕ್ಕೆ ನಾವು ಬೆಳೆಯಕ್ಕೆ ಸಾಧ್ಯ ಇಲ್ಲ. ನಾಲ್ಕು ಜನರ ಬೆಂಬಲದೊಂದಿಗೆ ನಾಲ್ಕು ಜನರ ವಿಶ್ವಾಸವನ್ನು ಗಳಿಸಿದ ನಂತರನೇ ನಾವು ಬದುಕಿನಲ್ಲಿ ಬೆಳೆಯಲಿಕ್ಕೆ ಸಾಧ್ಯವಿದೆ. ಆ ಬದುಕಿನಲ್ಲಿ ಬೆಳಿಬೇಕಂದ್ರೆ ನಾವು ಮೆಟ್ಟಿಲುಗಳನ್ನು ಏರಬೇಕು, ಶ್ರಮದ ಮೆಟ್ಟಿಲುಗಳನ್ನು ಏರಬೇಕು, ತುಳಿಬೇಕಾಗ್ತದೆ. ಆ ಶ್ರಮದ ಮೆಟ್ಟಿಲುಗಳನ್ನು ಮೆಟ್ಟಿ ನಾವು ಮುಂದೆ ಸಾಗಬೇಕಾಗ್ತದೆ. ಆ ಶ್ರಮದ ಮೆಟ್ಟಿಲುಗಳನ್ನು ನಾವು ತುಳಿಯುವಂಥ ಸಂದರ್ಭದಲ್ಲಿ ನಮ್ಮ ಮಾತು ಮುಖ್ಯ ಆಗ್ತದೆ. ಮಾತಿನ ಮನುಷ್ಯ ಇದ್ದೇವೆ ಅಂದ್ರೆ ಎಲ್ಲ ಕಡೆಯಿಂದ ನಮಗೆ ಬೆಂಬಲ ಸಿಗ್ತದೆ. ಮಾತಿನ ಮನುಷ್ಯ ಇರಲಿಲ್ಲ ಅಂದ್ರೆ ಮುಗಿದು ಹೋಯ್ತು. ನಮ್ಮ ಮಾತು ಆಡೋದೊಂದು ಮಾಡೋದೊಂದು ಮಾಡದೇವು ಅಂದ್ರೆ ಯಾರು ನಮ್ಮನ್ನು ನಂಬಲ್ಲ, ನಮ್ಮನ್ನು ಬೆಳೆಯೋಕ್ಕೂ ಬಿಡೋದಿಲ್ಲ.
ಅದಕ್ಕೆ ಮಾತು ಭಾಳ ಮುಖ್ಯ ಆಗ್ತದೆ. ನಾವು ಬೆಳಿಬೇಕಂದ್ರೆ ಮಾತು ಬೇಕು. ಇಲ್ಲಿ ನಾವು ಏನು ಮಾಡ್ತೀವಿ ಅಂದ್ರೆ ಶ್ರಮದ ಮೆಟ್ಟಿಲನ್ನು ತುಳಿಯೋದು ಬಿಟ್ಟು ಮತ್ತೊಬ್ಬರನ್ನು ತುಳಿಯೋಕೆ ಹೋಗಿ ನಾವು ಬೆಳಿಬೇಕು ಅಂತ ಏನಾದ್ರೆ ಮಾಡಿದೆವು ಅಂದ್ರೆ ಅಲ್ಲಿ ನಾವು ಸೋತಿರ್ತೀವಿ, ಗೆದ್ದಿರಲ್ಲ. ಆ ಕ್ಷಣದಲ್ಲಿ ಏನೋ ಒಂದಿಷ್ಟು ಗೆದ್ದಿರ್ಬೋದು, ಆದ್ರೆ ಮುಂದಿನ ಬದುಕಿನ ಪೂರ್ತಿ ಕತ್ತಲೆ ಆವರಿಸ್ಕೊಂಡ್ಬಿಡ್ತದೆ. ಯಾರಿಗೋ ಮಾತಿನ ಮೂಲಕ ಮೋಸ ಮಾಡಿ ತುಳಿದು ಬಿಡ್ತೀವಿ, ಅವ್ರಿಗೊಂದು ಭರವಸೆ ಕೊಟ್ಟಿರ್ತೀವಿ, ನಾವು ಮಾಡೋದು ಇನ್ನೊಂದು ಮಾಡಿರ್ತೀವಿ. ಈ ರೀತಿಯಾಗಿ ಮಾತು ತಪ್ಪಿ ನಡೆದಾಗ ಮತ್ತೊಬ್ಬರನ್ನು ತುಳಿಯುವಂಥ ಕೆಲಸನೂ ಅಲ್ಲಿ ಆಗ್ತದೆ, ಮತ್ತೊಬ್ಬರಿಗೆ ಮೋಸ ಮಾಡುವಂಥ ಕೆಲಸ ಆಗ್ತದೆ. ಈ ಮೋಸ ಮಾಡಿ ಆ ಕ್ಷಣದಲ್ಲಿ ನಾವು ಏನೋ ಒಂದು ಕಾರ್ಯ ಸಾಧನೆ ಮಾಡ್ಕೊಳ್ತೀವಿ, ಆದರೆ ಮುಂದೆ ನಮ್ಗೆ ಯಾವ ಬೆಂಬಲವೂ ಸಿಗಲ್ಲ. ಮುಂದಿನ ಬದುಕೆಲ್ಲ ಕತ್ತಲಾಗಿ ಹೋಗಿರ್ತದೆ. ಅದರ ಅರಿವು ನಮಗಿರಲ್ಲ. ಮುಂದೆ ನಮ್ಗೆ ಗೊತ್ತಾಗ್ತದೆ, ಅನುಭವಿಸಕತ್ತ ಯಾರೋ ಜನರು ನನ್ನ ನಂಬಲ್ಲ ಅಲ್ಲ ಅನ್ನೋದು ಗೊತ್ತಾದಾಗ ಅವಾಗ ನಾವು ಅಸಹಾಯಕರಾಗಿ ಕೂತ್ಕೊಂಡಿರ್ತೀವಿ. ಯಾರೂ ನಮ್ಮ ಬೆಂಬಲಕ್ಕೂ ಬರೋದಿಲ್ಲ. ಅದಕ್ಕೆ ಮಾತು ತಿಳಿದು ಬಳಸಿದಷ್ಟು ನಾವು ಬೆಳಿತೀವಿ. ಧನ್ಯವಾದಗಳು.